ಹಾಯ್ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ನೀವು ಥಂಬ್ಲೈನ್ನ ಹೇಗೆ ಕ್ರಿಯೇಟ್ ಮಾಡೋದು ಹಾಗೆ ಹೇಗೆ ಅಪ್ಲೋಡ್ ಮಾಡೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಚಾನಲ್ನ ಫಾಲೋ ಮಾಡಿ ಮತ್ತು ಈ ವಿಡಿಯೋನ ನೋಡಿ.
ಹಾಯ್ ಫ್ರೆಂಡ್ಸ್, ಮೊದಲನೇದಾಗಿ ನೀವು ಥಂಬ್ನೈಲ್ ಮಾಡಬೇಕು ಅಂದರೆ ಪಿಕ್ಸೆಲ್ ಲ್ಯಾಬ್ ಅಂತ ಇರಬೇಕು. ಇದು ಯೂಟ್ಯೂಬ್ ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೇಕು ಮೊದಲು. ಸೊ ಡೌನ್ಲೋಡ್ ಆದಮೇಲೆ ಈ ಥರ ಬರುತ್ತೆ ಅಪ್ಲಿಕೇಶನ್. ಸೊ ಈ ಥರ ಬಂದಮೇಲೆ ಸೊ ಸ್ಟಾರ್ಟಿಂಗ್ ಓಪನ್ ಮಾಡಿದ ಮೇಲೆ ಈ ಥರ ಡಿಸ್ಪ್ಲೇ ಬರುತ್ತೆ. ಡಿಸ್ಪ್ಲೇ ಬಂದಮೇಲೆ ಮೊದಲನೇದಾಗಿ ಇದು ಟೆಕ್ಸ್ಟ್ ಅಂತ ಇರುತ್ತೆ. ಬಟ್ ಇದನ್ನು ಪ್ರೆಸೆ ಈಗಲೇ ನೀವು ಟೆಕ್ಸ್ಟ್ ಬೇಕಿದ್ದರೂ ಬರಿಬೋದು, ಇಲ್ಲ ಆಮೇಲೆ ನಾವು ಟೆಕ್ಸ್ಟ್ ಆಮೇಲೆ ಮಾಡ್ಕೋಬೋದು. ಸೊ ಅದರಿಂದ ಇದನ್ನು ಡಿಲೀಟ್ ಮಾಡ್ಬೋದು. ಡಿಲೀಟ್ ಮಾಡೋಕ್ಕೆ ಇಲ್ಲಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡಿ, ಓಕೆನಾ. ಡಿಲೀಟ್ ಮಾಡಿದ ಮೇಲೆ ಈ ಥರ ಬರುತ್ತೆ. ಮೊದಲನೇದಾಗಿ ಫಸ್ಟ್ ನೀವು ಕ್ರಿಯೇಟ್ ಮಾಡಬೇಕಾಗಿರೋದು ಇಲ್ಲಿ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಏನು ಬರುತ್ತಪ್ಪ ಅಂದರೆ ಇಷ್ಟು ಟ್ಯೂಟೋರಿಯಲ್ ಪ್ರತಿಯೊಂದು ಬರುತ್ತೆ ಆಪ್ಷನ್ಸು. ಇದರಲ್ಲಿ ನಾವು ಇಮೇಜ್ ಸೈಜ್ ಫಸ್ಟು ಇಮೇಜ್ ಸೈಜ್ನ ಸೆಟ್ ಮಾಡ್ಕೋಬೇಕು, ಓಕೆನಾ. ಇಲ್ಲಿ ಇಮೇಜ್ ಸೈಜ್ ಇದೆ. ಸೊ ಇಮೇಜ್ ಸೈಜ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿದೆಲ್ಲ ಕಸ್ಟಮ್ಮು. ಸೊ ನೀವು ಕಸ್ಟಮ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಾವು ಏನು ಮಾಡ್ತಾ ಇರೋದು ಯೂಟ್ಯೂಬ್ ಥಂಬ್ನೈಲ್, ಓಕೆನಾ. ಯೂಟ್ಯೂಬ್ ಚಾನಲ್ಗಳಿಗೆ ನಾವು ಮಾಡ್ತಾ ಇರೋದ್ರಿಂದ ಯೂಟ್ಯೂಬ್ ಥಂಬ್ನೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಯೂಟ್ಯೂಬ್ ಥಂಬ್ನೈಲ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸೊ ಈ ಥರ ಸೆಟ್ ಆಗುತ್ತೆ. One two thousand one two eight zero height seven twenty ಬರುತ್ತೆ, ಥಂಬ್ನೈಲ್ ಬರುತ್ತೆ. ಇದು aspect ratio sixteen is to nine, ಓಕೆನಾ. ಈ ಥರ ಇರುತ್ತೆ. ಈ ಥರ ಇದ್ಮೇಲೆ ಓಕೆ ಕೊಡಬೇಕು. ಓಕೆ ಕೊಟ್ಟಮೇಲೆ ಇದಕ್ಕೆ ಡಿಸ್ಪ್ಲೇ ಇದೆ. ನಿಮಗೆ ಇದೇ ಕಲರ್ ಮೇಲೆ ಮಾಡ್ತೀನಿ ಅಂದರೆ ಮಾಡ್ಬೋದು, ಇಲ್ಲ ನೀವು ಕಲರ್ ಚೇಂಜ್ ಮಾಡ್ತೀರಾ ಅಂದರೆ ಇಲ್ಲಿ ಆಪ್ಷ ಇಲ್ಲಿ ಆಪ್ಷನ್ ಇದೆ ನೋಡಿರಿ. ಇಲ್ಲಿ ತೆಳಗಿದೆ ಆಪ್ಷನ್ಗಳು, ಇದರಲ್ಲಿ ಕಲರ್ ಬರ್ತವೆ, ಓಕೆನಾ. ಕಲರ್ ಯಾವುದು ಇದರಲ್ಲಿ ಕಲರ್ ಬರುತ್ತೆ. ಸೊ ಇಲ್ಲಿದೆ ನೋಡಿರಿ, ಸ್ಲೈಡ್ ಮಾಡಿರಿ. ಸೊ ಇಲ್ಲಿದೆ ಕಲರ್, ಓಕೆನಾ. ಸೊ ಇದರಲ್ಲಿ ಬರುತ್ತೆ ಕಲರ್. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಿಂಗಲ್ ಕಲರ್ ಹಾಕ್ತೀರಾ ಅಂದರೆ ಬರೀ ಕಲರ್ ಇಂಥ ಸೆಲೆಕ್ಟ್ ಮಾಡಿದರೆ ನೋಡಿರಿ ಡಿಸ್ಪ್ಲೇ ಮೇಲೆಲ್ಲ ಈ ಥರ ಬರುತ್ತೆ, ಓಕೆನಾ. ಸೊ ನೀವು ಈ ಥರ ಮಾಡ್ಕೋಬೋದು. ನೀವು ಯಾವ ಕಲರ್ ಬೇಕಾದರೂ ಮಾಡ್ಕೋಬೋದು. ನೀವು ಕಲರ್ ಮಾಡ್ಕೊಂಡು ಈ ಕಲರಲ್ಲಿ ಒಂದೇ ಫುಲ್ ಡಿಸ್ಪ್ಲೇ ಫುಲ್ ಒಂದೇ ಕಲರ್ ಬೇಕಾದರೂ ಒಂದೇ ಕಲರ್ ಮಾಡ್ಕೋಬೋದು. ಇಲ್ಲ ನಿಮಗೆ ಅರ್ಧ ಬೇಕು ಅಂದರೆ ಸೊ ಈ ಥರ ನೀವು ಯಾವ್ದಾರ ಕಲರ್ ಸೆಟ್ ಮಾಡ್ಕೋಬೋದು, ಓಕೆನಾ. ಈ ಥರ ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಇನ್ನೊಂದು ಸ್ವಲ್ಪ ಚೇಂಜಸ್ ಕಲರಲ್ಲಿ ಬೇಕಂದರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಕಲರ್ ಇಲ್ಲಿ ಬರೋ ಇಲ್ಲಿ ಬರುತ್ತೆ ನೋಡಿರಿ, ಇಲ್ಲಿ ತೋರಿಸುತ್ತೆ. ನೀವು ಯಾವ ಥರ ಅಡ್ಜಸ್ಟ್ ಮಾಡ್ತೀರಾ ಫ ಆ ಥರ ತೋರಿಸುತ್ತೆ. ಫುಲ್ ಬ್ಲ್ಯಾಕ್ ಅಂದರೆ ಫುಲ್ ಬ್ಲೂ ಬರುತ್ತೆ. ಸೊ ಈ ಥರ ನೀವು ಯಾವ ಥರ ಸೆಲೆಕ್ಟ್ ಬೇಕಾದರೂ ಮಾಡ್ಕೋಬೋದು, ಓಕೆನಾ. ಓಕೆ ಓಕೆ ಮಾಡಿದ ಮೇಲೆ ಇಲ್ಲಿ ಓಕೆ ಕೊಟ್ಟರೆ ಸಾಕು. ಓಕೆ ಆದಮೇಲೆ ಮತ್ತೆ ಇಲ್ಲಿ ಡನ್ ಅಂತ ಕೊಟ್ಟರೆ ಸಾಕು ಇದು, ಓಕೆನಾ. ಇಲ್ಲ ನಮಗೆ ಇನ್ನೂ ಸ್ವಲ್ಪ ಇಲ್ಲಿ ನೋಡಿರಿ, ಇಷ್ಟು ಸ್ವಲ್ಪ ಹೆಚ್ಚು ಕಡಿಮೆ ಕಲರ್ ಬೇಕು ಅಂದರೆ ಮೇಲೆ ಬೇರೆ ಕಲರ್, ತೆಳಗೆ ಬೇರೆ ಕಲರ್ ಅಂದರೆ ನೀವು ಇಲ್ಲಿ ಕಾಣ್ತಾ ಇದೆಯಾ ಗ್ರೇಡಿಯೆಂಟ್, ಗ್ರೇಡಿಯೆಂಟ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಗ್ರೇಡಿಯೆಂಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಯಾವ ಚ ಯಾವ್ದು ಬೇಕು ಈ ಥರ ಬೇಕಂದರೆ ಚಾಯ್ಸ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ನೀವು ಕಲರ್ ಇದರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಂದ್ರೆ ಇಲ್ಲಿ ಪ್ಲಸ್ ಬಟನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ನೋಡಿರಿ ಇಲ್ಲಿ ಈ ಥರ ಗೆಳೆ ಎಳಿಬೇಕು. ಈ ಥರ ಆದರೆ ನೋಡಿರಿ ಬೆ ತೆಳಗೆ ಬೇರೆ ಥರ ಇರುತ್ತೆ, ಇಲ್ಲಿ ಬ್ಲೂ, ಓಕೆನಾ. ಸೊ ನೀವು ಈ ಥರ ಯಾವ ಥರ ಡೈರೆಕ್ಷನಲ್ಲಿ ಕಲರ್ ಬೇಕು ಇಲ್ಲಿ ನೋಡಿರಿ. ಈ ಸೈಡು ಒಂದು ಸ್ವಲ್ಪ ಡಾರ್ಕ್ ಇದೆ, ಈ ಸೈಡು ಒಂದು ಸ್ವಲ್ಪ ಲೈಟಾಗಿದೆ ಸ್ಕೈ ಬ್ಲೂ, ಓಕೆನಾ. ಸೊ ನೀವು ಈ ಥರ ಕರೆಕ್ಟಾಗಿ ಮಾಡ್ಕೋಬೋದು, ಯಾವ ಥರ ಬೇಕು ಆ ಥರ ಎಳೆದು ಇದನ್ನು ಗೆರೆನ ಹೆಂಗೆ ಬೇಕಾದರೂ ಎಳ್ಕೊಬೋದು. ನಿಮ್ಮ ಅಡ್ಜಸ್ಟಬಲ್ ನಿಮಗೆ ಯಾವ ಥರ ಕಲರ್ ಶೇಡ್ ಬೇಕು, ಯಾವ ಥರ ಡಿಸ್ ತಮ್ನಲ್ಲಿ ಕಲರ್ ಸೆಟ್ ಮಾಡ್ಕೊತೀರೋ ಆ ಥರ ಮಾಡ್ಕೋಬೋದು. ಆದಮೇಲೆ ಓಕೆ ಕೊಟ್ಟರೆ ನೋಡಿರಿ, ಈ ಕಡೆ ಅರ್ಧ ಬ್ಲ್ಯಾಕ್ ಬಂದಿದೆ, ಈ ಕಡೆ ಡಾರ್ಕ್ ಬಂದಿದೆ, ಓಕೆನಾ. ಸೊ ಓಕೆ ಆದಮೇಲೆ ಇಲ್ಲಿ ಓಕೆ ಕೊಡಿರಿ. ನೆಕ್ಸ್ಟ್ ಇದಾದಮೇಲೆ ನೀವು ಶೇಪ್ನ ಸೈಜ್ನ ನೀವೇನಾರ ಫೋಟೋ ಗಿಟೋ ಹಾಕಕ್ಕಂದರೆ ಶೇ ಸೈಜ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮೊದಲು ಸೈಜಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಸೈಜ್ ಅಂತ ಬರುತ್ತೆ, ಸೈಜ್ ಅಂತ ಶೇಪ್ ಅಂತ ಬರುತ್ತೆ, ಸಾರಿ ಶೇಪ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಶೇಪ್ ಕ್ಲಿಕ್ ಮಾಡಿದ ಮೇಲೆ ಈ ಥರ ಚೌಕ ಚೌಕ ಬರುತ್ತೆ. ಸೊ ನೀವು ಹೆಂಗೆ ಬೇಕಾದರೂ ಎಳ್ಕೊಂಡು ಇದು ಎಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಎಳ್ಕೊಬೋದು. ನಾನು ಸದ್ಯಕ್ಕೆ ಇಷ್ಟು ಎಳ್ಕೊತೀನಿ. ಸೊ ಓಕೆನಾ, ನಿಮಗೆ ಎಷ್ಟು ಬೇಕಾದರೂ ಎಳ್ಕೊಬೋದು. ಇದು ಇಲ್ಲಾದರೂ ಇಡ್ಬೋದು, ಇಲ್ಲಾದರೂ ಇಡ್ಬೋದು, ಇಲ್ಲ ಹಿಂಗಾದರೂ ಮಾಡಿ ಹಿಂಗಾದರೂ ಇಡ್ಬೋದು, ಓಕೆನಾ. ನಿಮ್ಮ ತಮ್ಮನಲ್ಲಿ ನೀವು ಹೆಂಗೆ ನಿಮ್ಮ ಕ್ರಿಯೇಟಿವಿಟಿ ಇರುತ್ತೋ ಆ ಥರ ಮಾಡ್ಕೋಬೋದು. ಈ ಥರ ಆದಮೇಲೆ ಸೊ ನೀವು ಇದ್ರ ಮೇಲೆ ಕ್ಲಿಕ್ ಓಕೆ ಕೊಡಿರಿ, ಓಕೆನಾ. ಓಕೆ ಕೊಟ್ಟಮೇಲೆ ಇಷ್ಟು ಬರುತ್ತೆ. ಇಷ್ಟು ಬಂದಮೇಲೆ ನಿಮಗೆ ಇದನ್ನು ಸ್ವಲ್ಪ ನೀವು ಇದರಲ್ಲಿ ಫೇ ಯೂಟ್ಯೂಬಲ್ಲಿ ತಮ್ನೇಲ್ಗಳು ನೋಡ್ತಾ ಇರ್ಬೋದು. ಇನ್ನು ಸ್ವಲ್ಪ ಇಲ್ಲಿ ಡೈರೆಕ್ಷನ್ಗಳು ಡಿಸೈನ್ಗಳು ಬರುತ್ತೆ ಇಲ್ಲಿ, ಓಕೆನಾ. ಡಿಸೈನ್ ಆ ಥರ ಅದು ಯಾವ ಥರ ಮಾಡಬೇಕಪ್ಪ ಅಂದರೆ, ಸೊ ಇಲ್ಲಿ ಎರೇಸ್ ಅಂತ ಇರುತ್ತೆ, ಓಕೆನಾ. ಇಲ್ಲಿ ಇದು ಇಲ್ಲಿದೆ, ಒಂದು ನಿಮಿಷ. ಹಾಂ, ಇಲ್ಲಿ ಎರೇಸರ್ ಅಂತ ಇದೆಯಲ್ಲ, ಇಲ್ಲಿ ಎರೇಸರ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಎರೇಸರ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲೆ ನೋಡಿರಿ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಕ್ಲಿಕ್ ಮಾಡಿ ನೀವು ಡಿಸ್ಪ್ಲೇ ಯಾವ ಎಡ್ಜಿಂದ ಇಲ್ಲಿ ಮೇಲಿಂದ ಎಡ್ಜು ಒಂದು ಸ್ವಲ್ಪನೂ ಗ್ಯಾಪ್ ಬಿಡಬಾರ್ದು, ಓಕೆನಾ. ಒಂದು ಜೀರೋ ಪರ್ಸೆಂಟ್ ಕೂಡ ಗ್ಯಾಪ್ ಬಿಡಬಾರ್ದು. ಆ ಥರ ಚೆಟ್ ಟಚ್ ಆಗಿ ಬರೋ ಥರ ಮಾಡ್ಕೋಬೇಕು, ಓಕೆನಾ. ಈ ಥರ ಮಾಡಿ ನೀವು ಯಾವ ಥರ ಡೈರೆಕ್ಷನ್ ಬೇಕೋ ಆ ಥರ ಮಾಡ್ಕೋಬೋದು, ಓಕೆನಾ. ಈ ಥರ ಮಾಡಿ ಫುಲ್ ಇರ್ಬೇಕು, ಎಲ್ಲೂ ಗ್ಯಾಪ್ ಇರ್ಬಾರ್ದು. ಗ್ಯಾಪ್ ಇದ್ದರೆ ಸರಿ ಬರಲ್ಲ, ಓಕೆನಾ. ಈ ಥರ ನೀವು ಮಾಡ್ಕೋಬೇಕು. ಈ ಥರ ಮಾಡ್ಕೋಬೋದು, ಇಲ್ಲ ನೀವು ನೀವು ಹೆಂಗೆ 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 ಬೇಕೋ ಹಂಗೆ ಮಾಡ್ಕೋಬೋದು, ಓಕೆನಾ. ಹಿಂಗೂ ಮಾಡ್ಕೋಬೋದು, ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಶೇಪಲ್ಲಿ ನೀವು ಮಾಡ್ಕೋಬೋದು, ಓಕೆನಾ. ಸದ್ಯಕ್ಕೆ ನಾನು ಇದು ಸುಮ್ಮನೆ ಡೆಮೋಗೆ ಮಾಡಿದ್ದೀನಿ. ಮಾಡಿದ ಮೇಲೆ ಇಲ್ಲಿ ನೋಡಿರಿ, ನೀವು ಈ ಥರ ಕ್ಲಿಕ್ ಮಾಡಿದರೆ ಇದು ಕಲರ್ ಈ ಕಡೆ ಎರೇಸ್ ಆಗುತ್ತೆ. ನೀವು ಇದನ್ನು ಕ್ಲಿಕ್ ಮಾಡಿದರೆ ಈ ಸೈಡ್ ರೈಟ್ ಸೈಡಲ್ಲಿ ಎರೇಸ್ ಆಗುತ್ತೆ, ಓಕೆನಾ. ಸೊ ನಾನು ಇದನ್ನು ಕ್ಲಿಕ್ ಮಾಡ್ತೀನಿ. ಸೊ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಓಕೆ ಕೊಡಬೇಕು, ಓಕೆ, ಓಕೆನಾ. ಓಕೆ ಕೊಟ್ಟರೆ ನೋಡಿರಿ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ನಾವು ಎಲ್ಲಾದರೂ ಹೇಗಾದರೂ ಸೆಟ್ ಮಾಡ್ಕೋಬೋದು, ಓಕೆನಾ. ಇದನ್ನು ಎಳೆದು ಈ ಥರ ಆದರೂ ಮಾಡ್ಕೋಬೋದು, ಇಲ್ಲ ಇಷ್ಟು ಲೈಟಾಗೂ ಮಾಡ್ಕೋಬೋದು, ಓಕೆನಾ. ಸದ್ಯಕ್ಕೆ ಇಷ್ಟು ಮಾಡಿರ್ತೀನಿ, ಓಕೆನಾ. ಇಷ್ಟು ಮಾಡಿ ಇದಕ್ಕೆ ಕಲರ್ ಬೇಕಪ್ಪ ಅಂದರೆ ಕಲರ್ ಇಲ್ಲಿ ಸಿಗುತ್ತೆ. ಸೊ ಕಲರ್ ಆಗಲೇ ತೋರಿಸಿದ್ನಲ್ಲ ಕಲರು, ಅದೇ ಸೇಮ್ ಅದರಲ್ಲೇ ಕಲರಲ್ಲಿ ಹೋದರೆ ನಿಮಗೆ ಎನೇಬಲ್ಡ್ ಮೇಲೆ ಎನೇಬಲ್ ಕ್ಲಿಕ್ ಮಾಡಬೇಕು. ಎನೇಬಲ್ ಮಾಡಿದ ಮೇಲೆ ನಿಮಗೆ ಯಾವ್ದು ಬೇಕು, ಎಲ್ಲೋ, ಗ್ರೀನು, ವೈಟು, ಹಿಂಗೆ. ಇನ್ನೊಂದು ಸ್ವಲ್ಪ ಕಲರ್ ಚೇಂಜಸ್ ಮಾಡ್ಬೇಕಂದ್ರೆ ಇಲ್ಲಿ ಪ್ಲಸ್ ಇದೆಲ್ಲ ಅದು ಒತ್ತಿ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಜಸ್ಟ್ ಎಲ್ಲೋ ಸೆಟ್ ಮಾಡ್ಕೊತೀನಿ. ಎಲ್ಲೋ ಸೆಟ್ ಮಾಡ್ಕೊಂಡು ಸ್ವಲ್ಪ ಲೈಟ್ ಲೈಟಾಗಿ ಡಾರ್ಕ್ ಮಾಡ್ಕೊತೀನಿ ಎಲ್ಲೋನ, ಜಾಸ್ತಿ ಎಲ್ಲೋ ಬೇಡ, ಓಕೆನಾ. ಓಕೆ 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 ಈ ಥರ ಮಾಡ್ಕೊಂಡೆ. ಈ ಥರ ಮಾಡ್ಕೊಂಡು ಸೊ ಬ್ಲ್ಯಾಕ್ ಮಾಡ್ಕೊತೀನಿ, ಬ್ಲ್ಯಾಕ್ ಬ್ಲ್ಯಾಕು ಬೇಡ, ರೆಡ್ ಮಾಡ್ಕೊತೀನಿ. ರೆಡ್ ಮಾಡೋದ್ರಿಂದ ಚೆನ್ನಾಗಿ ಕಾಣುತ್ತೆ, ವೈಟು ಮತ್ತು ಬ್ಲ್ಯಾಕಿಗೆ ಚೆನ್ನಾಗಿ ಆಗುತ್ತೆ. ಸೊ ಇದಾದಮೇಲೆ ನೀವು ಓಕೆ ಕೊಟ್ಟರೆ ಓಕೆ ಆಗುತ್ತೆ ಪಾಯಿಂಟು. ಇದಕ್ಕೆ ನೀವು ಒಂದು ಸ್ವಲ್ಪ ತ್ರೀ ಡಿ ಎಫೆಕ್ಟು, ಒಂದು ಸ್ವಲ್ಪ ಡಿಸೈನ್ ಕಾಣೋ ಥರ ಮಾಡಬೇಕಂದ್ರೆ ಇಲ್ಲಿ ನೋಡಿರಿ, ಎಲ್ಲ ಆಪ್ಷನ್ ಲಾಸ್ಟಲ್ಲಿ ಬರುತ್ತೆ. ಏನು ನಿಮಗೆ ಏನು ಸಿಗುತ್ತೆ ಅಂದರೆ ತ್ರೀ ಡಿ ಶೇಪಲ್ಲೂ ಬರುತ್ತೆ. ಶ್ಯಾಡೋ, ಇನ್ನರ್ ಶ್ಯಾಡೋ, ಇನ್ನು ನೀವು ಶ್ಯಾಡೋ ಮೇಲೆ ಇನ್ನರ್ ಶ್ಯಾಡೋ ಮೇಲೆ ಶ್ಯಾಡೋ ಮೇಲೆ ಕ್ಲಿಕ್ ಮಾಡಿ ಎನೇಬಲ್ ಕೊಟ್ಟು ನೀವು ನೋಡಿರಿ ಯಾವ ಥರ ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ಇದೆ ನೋಡಿರಿ, ಬ್ಲರ್ ರೇಡಿಯಸ್, ಒಂದು ಸ್ವಲ್ಪ ರೇಡಿಯಸ್ನ ಬ್ಲರ್ ಮಾಡಿ ಇಲ್ಲಿ ನೋಡಿರಿ ಬಾರ್ಡ್ರ್ ಅದನ್ನು ಯಾವ ಥರ ಬರುತ್ತೆ. ಬಾರ್ಡ್ರು ಬಾರ್ಡ್ರುಗಳಲ್ಲಿ ಒಂದು ಸ್ವಲ್ಪ ಎಫೆಕ್ಟ್ ಕಾಣ್ತಾ ಇದೆಯಾ? ಓಕೆ, ಆಫ್ಸೆಟ್ಟು ಕೂಡ ಒಂದು ಸ್ವಲ್ಪ ಈ ಥರ ನೀವು ಎಷ್ಟಾದ್ರೂ ಮಾಡ್ಕೋಬೋದು. ಹಿಂಗೆ ಮಾಡಿದರೂ ಒಂದು ಸ್ವಲ್ಪ ಜಾಸ್ತಿ ಕಾಣುತ್ತೆ, ಸ್ವಲ್ಪ ಲೈಟಾಗಿ ಮಾಡಿಕೊಡ್ರಿ. ಲೈಟಾಗಿ ಮಾಡಿದರೆ ನೋಡಿರಿ ಈ ಥರ ಎದ್ದು ಕಾಣುತ್ತೆ. ಓಕೆನಾ? ಸೊ ಇದಾದಮೇಲೆ ಆಫ್ಸೆಟ್ ಒಂದು ಸ್ವಲ್ಪ ತೆಳ ಡೈರೆಕ್ಷನ್ ಚೇಂಜ್ ಮಾಡ್ಕೋಬೋದು ಅದು. ಓಕೆನಾ? ಓಕೆ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡ್ಮೇಲೆ ಓಕೆ ಒತ್ತಿರಿ. ಓಕೆನಾ? ಇದಾಯಿತಾ ನಿಮಗೆ ಇನ್ನರ್ ಶ್ಯಾಡೋ, ಇದು ಔಟರ್ ಶ್ಯಾಡೋ ಮಾಡಿದ್ದೀಗ ನಾನು. ನಿಮಗೆ ಇನ್ನರ್ ಶ್ಯಾಡೋ ಅಂದರೆ ಇಲ್ಲಿ ಇನ್ನರ್ ಶ್ಯಾಡೋ ಇದೆ, ಇನ್ನರ್ ಶ್ಯಾಡೋ ಮೇಲೆ ಕೊಟ್ಟು ಸೇಮ್ ಎನೇಬಲ್ ಮಾಡಬೇಕು. ಎನೇಬಲ್ ಮಾಡೋಕ್ಕೆ ನಿಮಗೆ ಯಾವ ಕಲರ್ ಬೇಕು, ಬ್ಲ್ಯಾಕಲ್ಲಿ ಬೇಕಂದರೆ ಬ್ಲ್ಯಾಕಲ್ಲಿ ಯಾವ್ದಾರ ಮಾಡ್ಕೋಬೋದು. ಓಕೆನಾ? ಇನ್ನರಲ್ಲಿ ಆಗುತ್ತೆ, ಇನ್ನು ಒಳಗೆ ಶ್ಯಾಡೋ ಥರ ಟೈಪ್ ಹುಟ್ಟುತ್ತೆ. ಸೊ ಬೆಟರ್ತು ನೀವು ಆದಷ್ಟು ಹೊರಗಿನ ಶ್ಯಾಡೋ ಅಷ್ಟೇ ಯೂಸ್ ಮಾಡಿದರೆ ಚೆನ್ನಾಗಿ ಕಾಣುತ್ತೆ. ಓಕೆನಾ? ಇಲ್ಲಿ ಆಫ್ಸೆಟ್ ನೀವು ಹೆಂಗೆ ಬೇಕೋ ಹಂಗೆ ಸೆಲೆಕ್ಟ್ ಮಾಡ್ಕೋಬೋದು. ನೀವು ಯೂಸ್ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ, ಈಗ ಗೊತ್ತಾಗಲ್ಲ. ಸೊ ಯೂಸ್ ಮಾಡುವಾಗ ನೀವು ಹೆಂಗೆ ಬೇಕು ನಿಮಗೆ ಆ ಥರ ಅದೇ ಥರ ಯೂಸ್ ಮಾಡ್ಕೋಬೋದು. ಸೊ ಅದಾದಮೇಲೆ ನೀವು ಇಷ್ಟ ಆದಮೇಲೆ ಕಲರೆಲ್ಲ ಚೇಂಜ್ ಆಯಿತು, ಸೆಟ್ ಆಯಿತು, ಇದೆಲ್ಲ ಆಯಿತು. ನಿಮಗೆ ಏನಾದ್ರು ತ್ರೀ ಡಿಯಲ್ಲೂ ಮಾಡ್ಕೋಬೇಕಂದ್ರೆ, ತ್ರೀ ಡಿ ಶೇಪಲ್ಲೂ ಮಾಡ್ಕೋಬೇಕಂದ್ರೆ ಎನೇಬಲ್ ಕೊಟ್ಟು ನೀವು ಮಾಡ್ಕೋಬೋದು. ಓಕೆನಾ? ನೋಡಿರಿ ಯಾವ ಥರ ತ್ರೀ ಡಿ ಬರುತ್ತೆ, ನೀವು ಡಿಸೈನ್ ಯಾವ ಥರ ಕೊಟ್ಟಿರುತ್ತೆ ಆ ಥರ ನೋಡಿರಿ. ಓಕೆನಾ? ಸೊ ಹೆಂಗೆ ಬೇಕಾದರೂ ತ್ರೀ ಡಿ ಮಾಡ್ಕೋಬೋದು. ಸೊ ಸೆಟ್ಟಿಂಗ್ ಇರುತ್ತೆ, ಬಟ್ ಆ ತ್ರೀ ಡಿ ಬೇಡ ನನಗೆ, ಆದರೆ ನಾನು ಕ್ಯಾನ್ಸಲ್ ಮಾಡ್ತೀನಿ. ಸೊ ಇಷ್ಟೇ ಸಾಕು ನನಗೆ. ಸೊ ಇಷ್ಟಾದಮೇಲೆ ನಿಮಗೆ ಇದ್ರ ಮೇಲೆ ಫೋಟೋ ಹಾಕ್ತಾರೆ ಗೊತ್ತಾ, ಯೂಟ್ಯೂಬ್ನವರು ಫೋಟೋ ಹಾಕ್ತಾರೆ. ಬಟ್ ಫೋಟೋ ಹಾಕೋಕ್ಕಿಂತ ಮುಂಚೆ ಬಟ್ ಬ್ಯಾಕ್ಗ್ರೌಂಡು ಕ್ಲಿಯರ್ ಮಾಡ್ಕೋಬೇಕು, ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡಬೇಕು. ಬಟ್ ಬ್ಯಾಕ್ಗ್ರೌಂಡನ್ನ ಹೇಗೆ ರಿಮೂವ್ ಮಾಡೋದಪ್ಪ ಅಂದರೆ, ಸೊ ನೀವು ಅಲ್ಲಿಂದ ಗೂಗಲಿಗೆ ಬರಬೇಕು. ಗೂಗಲಿಗೆ ಬಂದು ಗೂಗಲಲ್ಲಿ ರಿಮೂವ್ ಬಿ ಜಿ ಅಂತ ಹಾಕಬೇಕು. Background B G remover, B G remover ಹಾಕಿದರೆ ಇಲ್ಲಿ ಓಪನ್ ಆಗುತ್ತೆ ನೋಡಿ. ಬಿ ಜಿ ರಿಮೂವರ್ ರಿಮೂವರ್ ಅಂತ ಹೊಡೆದ್ರೆ ಬಿ ಜಿ ರಿಮೂವರ್ ಓಪನ್ ಆಗುತ್ತೆ. ರಿಮೂವ್ ಬ್ಯಾಕ್ಗ್ರೌಂಡ್, ಬ್ಯಾಕ್ಗ್ರೌಂಡ್ ಮೇಲೆ ರಿಮೂವ್ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಬೇಕು. ರಿಮೂವ್ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಅಪ್ಲೋಡ್, ಮೊದಲನೇ ಸತಿಗೆ ನೀವು ಸೈನ್ ಅಂತ ಕೇಳುತ್ತೆ, ಸೈನ್ ಮಾಡ್ಬೋದು. ಇಲ್ಲಿ ಅಪ್ಲೋಡ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ ಸೊ ನೀವು ಇದು ತಗೋಬೋದು. ತಗೋ ತಗೊಂಡು ಇಲ್ಲಿ ಡನ್ ಅಂತ ಕೊಟ್ಟರೆ ಸೊ ಜಸ್ಟ್ ವೇಟ್ ಮಾಡಬೇಕು. ಓಕೆನಾ? ಈ ಥರ ನಿಮಗೆ ಇನ್ನೂ ಐಡಿಯಾಗಳು, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಸೊ ಆದ್ದರಿಂದ ನನ್ನ ಚಾನಲ್ನ ಫಾಲೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಪ್ರತಿಯೊಂದು ಕೂಡ ಹೇಳ್ಕೊಡ್ತಾ ಇರ್ತೀನಿ, ಓಕೆನಾ? ಇದು ಈ ಥರ ಬ್ಯಾಕ್ಗ್ರೌಂಡ್ ರಿಮೂವ್ ಆಯ್ತು ನೋಡಿರಿ. ಸೊ ರಿಮೂವ್ ಆದಮೇಲೆ ಇದು ಕೆಳಗೆ ಡೌನ್ಲೋಡ್ ಅಂತ ಇದೆ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಬಟ್ ನಿಮಗೆ ಇನ್ನೂ ಹೆಚ್ ಡಿ ಬೇಕಂದರೆ ಇಲ್ಲಿ ಡೌನ್ಲೋಡ್ ಎಚ್ ಡಿ ಮೇಲೆ ಕ್ಲಿಕ್ ಮಾಡಿ. ಬಟ್ ಅದಕ್ಕೆ ಅಮೌಂಟ್ ಕಟ್ ಆಗುತ್ತೆ, ಬಟ್ ಇದು ಬೆಟ್ರ್ ಆಗುತ್ತೆ, ಡೌನ್ಲೋಡ್ ಮಾಡಿದ್ರೂ ಸಾಕು, ಓಕೆನಾ? ಸೊ ಡೌನ್ಲೋಡ್ ಕ್ಲಿಕ್ ಮಾಡಿದರೆ ವಿತಿನ್ ಸೆಕೆಂಡಲ್ಲಿ ಡೌನ್ಲೋಡ್ ಆಯಿತು, ಓಕೆನಾ? ಮತ್ತು ನಾವು ಇಲ್ಲಿ ಪಿಕ್ ಕಾರ್ಟಿಗೆ ಬರ್ರಿ, ಪಿಕ್ಸ್ ಲ್ಯಾಬಿಗೆ. ಸೊ ಬಂದಮೇಲೆ ಇಲ್ಲಿ ಪ್ಲಸ್ ಮೇಲೆ ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಫ್ರಮ್ ಗ್ಲಾರಿ ಗ್ಯಾಲರಿ ತೊಗೊಳ್ಳಿ. ಫ್ರಮ್ ಗ್ಯಾಲರಿಲಿ ನಾವು ರಿಮೂವ್ ಮಾಡಿದ್ದು ಇಲ್ಲಿದೆ. ಸೊ ಇಲ್ಲಿ ತಗೊಂಡು ಇದನ್ನು ಸೆಟ್ ಸ್ವಲ್ಪ ಸೆಟ್ ಏನು ಮಾಡ್ಕೊಳ್ಳೋದು ಬೇಡ, ನಿಮಗೆ ಯಾವ ಡೈರೆಕ್ಷನ್ ಬೇಕೋ ಆ ಥರ ಡೈರೆಕ್ಷನ್ ಮಾಡ್ಕೋಬೋದು. ಇಲ್ಲಿ ತೆಳಗಿದೆ ನೋಡಿರಿ ಬಾಕ್ಸ್ ಟೈಪು, ನಿಮಗೆ ಉದ್ದ ಬೇಕಿದ್ರೆ ಉದ್ದ, ಅಗಲ ಬೇಕಿದ್ರೆ ಅಗಲ, ಆ ಥರ ಮಾಡ್ಕೋಬೋದು. ಮಾಡ್ಕೊಂಡ್ಮೇಲೆ ಇಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡಬೇಕು. ರೈಟ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಇಲ್ಲಿ ಬಂತು. ಸೊ ಇದನ್ನು ಸ್ವಲ್ಪ ಸೆಟ್ ಮಾಡಿಕೊಡ್ರಿ. ಸೆಟ್ ಮಾಡ್ಕೊಂಡು ಈ ಥರ ಸೆಟ್ ಮಾಡ್ಕೊಬೇಡ್ರಿ, ಓಕೆನಾ? ಸೊ ಸೆಟ್ ಆದಮೇಲೆ ಇಲ್ಲಿಗೆ ಫಿಕ್ಸ್ ಆಯಿತು. ನಿಮಗೆ ಹೆಂಗೆ ಬೇಕಾದರೂ ಇಲ್ಲಿ ಮೇಲಾದರೂ ಇಟ್ಕೋಬೋದು, ಕೆಳಗಾದರೂ ಇಟ್ಕೋಬೋದು, ಇಟ್ಕೋಬೋದು, ಓಕೆನಾ? ಇದಕ್ಕೂ ಒಂದು ಸ್ವಲ್ಪ ಎಫೆಕ್ಟ್ ಕೊಡ್ತೀರಿ, ನೀವು three D effect, outer side shadow ಬರೋ ಥರ ಮಾಡ್ತೀರಾ ಅಂದರೆ ಮಾಡ್ಬೋದು. ಶ್ಯಾಡೋ ಮೇಲೆ ಕ್ಲಿಕ್ ಮಾಡಿ ನೀವು ಎನೇಬಲ್ ಕೊಟ್ಟರೆ ಸೊ ನೋಡಿರಿ ಹಿಂದೆ ಶ್ಯಾಡೋ ಸ್ವಲ್ಪ ನಿಮ್ಮ ಬೆಟರ್ ಎಲ್ಲ ಪಿಕ್ಕಿಗೆ ಶ್ಯಾಡೋ ಮಾಡಿದರೆ, ಯಾಕಂದರೆ ಒಂದು ಸ್ವಲ್ಪ ಎದ್ದು ಕಾಣಬೇಕು ಅಂದರೆ ಸೊ ಶ್ಯಾಡೋ ಮಾಡಿದರೆ ಚೆನ್ನಾಗಿ ಕಾಣುತ್ತೆ, ಓಕೆನಾ? ಸೊ ಈ ಕಾ ಚೇಂಜಸ್ ಕಾಣ್ತಾ ಇದೆಯಾ? ಓಕೆ, ಇದಾದಮೇಲೆ ಓಕೆ ಕೊಡಿರಿ, ಓಕೆನಾ? ಇದು ಆಯಿತು. ಇದಾದಮೇಲೆ ಟೆಕ್ಸ್ಟು, ಟೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ನೋಡಿರಿ ಮೂರುಗೆರೆ ಮೇಲೆ ಮತ್ತೆ ಒತ್ತಿ, ಆಮೇಲೆ ಟೆಕ್ಸ್ಟ್ ಅಂತ ಇರುತ್ತೆ, ಟೆಕ್ಸ್ಟ್ ಮೇಲೆ ಕ್ಲಿಕ್. ಇಲ್ಲಿ ಟೆಕ್ಸ್ಟ್ ಅಂತ ಬಂತ. ಟೆಕ್ಸ್ಟ್ ಅಂತ ಬಂದಮೇಲೆ ಬರೋಕ್ಕಿಂತ ಮುಂಚೆ ಈಗ ಮಾಡಿರೋದೆಲ್ಲ ಅಲ್ಲಾಡಬಾರ್ದು, ನೀವು ಟಚ್ ಮಾಡುವಾಗ ಅಲ್ಲಾಡ್ ಶೇಕ್ ಆಗ್ತಾ ಇರುತ್ತೆ ಅಂದಾಗ ನೀವು ಮತ್ತೆ ಇಲ್ಲಿ ಪ್ಲೇ ಇದು ಕಾಣ್ತಾ ಇದೆಯಾ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ, ಓಕೆನಾ? ನೀವು ಕ್ಲಿಕ್ ಮಾಡಿದ ಮೇಲೆ ನೋಡಿರಿ ನಾವು ಓಪನ್ ಮಾಡಿರೋದು ಎಲ್ಲದೂ ಓಪನ್ ಆಗಿದೆ. ಸೊ ಟೆಕ್ಸ್ಟ್ ಒಂದಿದೆ, ಆಮೇಲೆ ಫೋಟೋ ಒಂದಿದೆ ಮತ್ತು ಬ್ಯಾಕ್ಗ್ರೌಂಡ್ ಒಂದಿದೆ. ಸೊ ಇದನ್ನು ಲಾಕ್ ಅಂತ ಇದೆ, ಲಾಕಿಂದ ಆಪ್ಷನ್ ಇದೆ ಗೊತ್ತಾ, ಬೀಗದ್ದು ಇದೆ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದರೆ ಲಾಕ್ ಆಗುತ್ತೆ, ಬಟ್ ಇದು ಒಂದು ಲಾಕ್ ಮಾಡಿಲ್ಲ, ಸೊ ಅದನ್ನು ಯೂಸ್ ಮಾಡ್ಕೋಬೋದು, ಓಕೆನಾ? ಅದರಿಂದ ನೋಡಿರಿ ಇಲ್ಲಿ ಏನು ಶೇಕ್ ಆಗ್ತಾಯಿಲ್ಲ, ಏನು ಮೂವ್ ಆಗ್ತಾಯಿಲ್ಲ, ಬರೀ ಟೆಕ್ಸ್ಟ್ ಅಷ್ಟೇ ಆಗುತ್ತೆ, ಓಕೆನಾ? ಸೊ ಆ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಮೇಲೆ ಏನು ಹಾಕಬೇಕಪ್ಪ ಅಂದರೆ ಇಲ್ಲಿ ಏನು ಹಾಕ್ಬೇಕು, ಇಲ್ಲಿ ನೀವು ಟೆಕ್ಸ್ಟ್ ಟೆಕ್ಸ್ಟ್ ಮೇಲೆ ಓಕೆ ಮಾಡಿ. ಓಕೆ ಆದಮೇಲೆ ಈ ಥರ ಓಪನ್ ಆಗುತ್ತೆ. ಏನು ನಾವು ಮಾಡ್ತಾ ಇರೋದು ಥಂಬ್ನೈಲ್. ನೀವು ಏನು ಟಾಪಿಕ್ ಮೇಲೆ ಮಾಡ್ತೀರಾ, ಟೈ ಥಂಬ್ನೈಲ್ ಮಾಡ್ತೀರಾ ಅದು ಮಾಡಿ ಥಂಬ್ನೈಲ್, ಓಕೆನಾ? ಎಲ್ಲ ಕ್ಯಾಪಿಟಲ್ಲಿಗೆ ಮಾಡಿಬಿಡ್ತೀನಿ, ಕ್ಯಾಪಿಟಲಾಗಿ ಮಾಡಿದರೆ ಚೆನ್ನಾಗಿ ಕಾಣುತ್ತೆ. ಥಂಬ್ನೈಲ್, ಓಕೆನಾ? ಥಂಬ್ನೈಲ್ ಓಕೆ ಮೇಲೆ ಕ್ಲಿಕ್ ಮಾಡಿ, ಆಯ್ತಾ? ಇದು ಸೆಟ್ ಮಾಡಿಕೊಡ್ರಿ ಎಲ್ಲಿಗೆ ಬೇಕು ಅಲ್ಲಿಗೆ.
ಸ್ಟೈಲ್ ನಿಮಗೆ ಈಗ ತಮ್ನೈಲ್ ಯಾವ ಥರ ಇಷ್ಟು ಸ್ಟೈಲ್ ಯಾವ ಥರ ಯಾವ ಸ್ಟೈಲಲ್ಲಿ ಬೇಕು ಆ ಥರ ಮಾಡ್ಕೋಬೋದು. ಓಕೆನಾ? ಈ ಥರ ಕ್ಲಿಕ್ ಮಾಡಿ ಬ್ರೌಸರ್ ಮೇಲೆ ಕ್ಲಿಕ್, ಕೆಳಗಿದೆಲ್ಲ ಸ್ಟೈಲ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಮಾಡ್ಕೋಬೋದು. ಸೊ ಮಾಡ್ಕೊಂಡ್ಮೇಲೆ ಈ ಥರ ನೋಡಿ ತಮ್ನೈಲ್ ಈ ಥರ ಬರುತ್ತಾ. ಸೊ ನೀವು ಯಾವ ಥರ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಕಲರ್ ಅಂದರೆ ಇಲ್ಲಿ ಎಡಿಟ್ ಅಂತ ಇದೆಯಲ್ಲ, ಎಡಿಟ್ ಮೇಲೆ ಓಕೆ ಕೊಡಿರಿ. ಕಲರ್ ಇಲ್ಲೇ ಕಲರ್ ಈ ಸೈಡಿಗೆ ಸರಿಸಿ, ಸರ್ಸಿದ ಮೇಲೆ ಇಲ್ಲಿ ಕಲರ್ ಇದೆ ನೋಡಿರಿ, ಕಲರ್ ಅಂತ ಇದೆ ಆಪ್ಷನು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಕಲರ್ ಯಾವ್ದು ಬೇಕು ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಬ್ಲ್ಯಾಕ್ ಅಂದರೆ ಬ್ಲ್ಯಾಕು, ಬ್ಲೂ ಅಂದರೆ ಬ್ಲೂ, ಗ್ರೀನ್, ಓಕೆನಾ? ಸೊ ಯಾವ್ದು ಬೇಕಾದರೂ ಕ್ಲಿಕ್ ಮಾಡ್ಬೋದು. ಓಕೆನಾ? ಇದು ಸೆಲೆಕ್ಟ್ ಮಾಡ್ಕೊಂಡಿನಿ ತಮ್ನೈಲ್. ನೀವಿಲ್ಲ ಅಂದರೆ ಬ್ಲ್ಯಾಕ್, ಆರೆಂಜು, ತಮ್ನೈಲ್ ಯಾವುದಾದ್ರೂ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಮಾಡ್ಕೋಬೇಕು. ಕಲರ್ ಮಾಡ್ಕೊಂಡು ಓಕೆ ಕೊಡಬೇಕು ಕೊಡಬೇಕು. ಸೊ ನಿಮ್ಮ ಬ್ಯಾಕ್ಗ್ರೌಂಡಲ್ಲೂ ಚೇ ಬ್ಯಾಕ್ಗ್ರೌಂಡಲ್ಲಿ ನೀವು ಕಲರ್ ಹಾಕ್ಬೇಕಂದ್ರೆ ಇಲ್ಲಿ ನೋಡಿರಿ ಟೀ ಬ್ಯಾಕ್ಗ್ರೌಂಡ್ ಅಂತ ಇದೆ ನೋಡಿರಿ, ಇದ್ರ ಮೇಲೆ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಎನೇಬಲ್ ಮಾಡಿ. ಎನೇಬಲ್ ಮಾಡಿದ ಮೇಲೆ ನಿಮಗೆ ಹಿಂದೆ ಯಾವ ಥರ ಕಲರ್ ಬೇಕೋ ಅದೇ ಥರ ಸೆಟ್ ಮಾಡ್ಕೋಬೋದು ಥಂಬ್ನೈಲು. ಓಕೆನಾ? ಈ ಥರ ಯಾವ ಥರ ಬೇಕೋ ಆ ಥರ ತಮ್ ಯೂಸ್ ಮಾಡ್ಕೋಬೋದು. ಸೊ ನಿಮಗೆ ಯಾವ ಕಲರ್ ಚೆನ್ನಾಗಿ ಅನಿಸುತ್ತೋ ಅದು ಮಾಡಿಕೊಡ್ರಿ. ಓಕೆನಾ? ಈ ಥರ ಚೇಂಜ್ ಆಗುತ್ತೆ. ಓಕೆ, ನಾನು ಬ್ಲ್ಯಾಕ್ ಸೆಟ್ ಮಾಡಿದ್ದೀನಿ. ಬ್ಲ್ಯಾಕ್ ಮಾಡಿ ಓಕೆ ಓಕೆ ಮಾಡಿ. ಓಕೆನಾ? ಬ್ಲ್ಯಾಕ್ ಆದಮೇಲೆ ಓಕೆ ಮಾಡಿರಿ. ಥಂಬ್ನೈಲ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಅರ್ಥ ಆಯ್ತಾ? ಸೊ ಆಮೇಲೆ ನಿಮಗೆ ಏನಾರ ಹಾಕಬೇಕಪ್ಪ, ಇನ್ನೂ ಫೋಟೋಗಳು ಹಾಕಬೇಕು ಅಂದರೆ ಮತ್ತೆ ಸೇಮ್ ಗ್ಯಾಲರಿ ಹೋಗಿ ಫ್ರಮ್ ಗ್ಯಾಲರಿ ತೊಗೊಳ್ರಿ. ತೊಗೊಂಡು ನಿಮಗೆ ಯಾವ್ದು ಬೇಕೋ ಅದನ್ನು ಓಕೆ ಮಾಡಿ. ಓಕೆ ಮಾಡಿ ಫೋಟೋ ಇರಲಿ, ನಿಮಗೆ ಏನಾರ ಇನ್ಫಾರ್ಮೇಷನ್ ಬಗ್ಗೆ ಹಾಕಬೇಕು ಅಂದರೆ ಸೊ ನೀವು ಹಾಕ್ಕೋಬೋದು. ಓಕೆನಾ? ಈ ಥರ ಫೋಟೋ ಸೆಟ್ ಮಾಡೋದಿದ್ದರೆ ಫೋಟೋ ಸೆಟ್ ಮಾಡಿ. ಈ ಥರ ಫೋಟೋ ಸೆಟ್ ಮಾಡೋದಿದ್ದರೆ ಫೋಟೋ ಸೆಟ್ ಮಾಡಿ. ಅಲ್ಲ ಅಂದರೆ ಫ್ರಮ್ ಗ್ಯಾಲರಿ ಹೋಗಿ ಇನ್ನು ನಿಮಗೆ ಯಾವ ಚೆನ್ನಾಗಿದೆ ಈ ಥರ ಯೂಟ್ಯೂಬಿನವು ಏನಾರ ಇದ್ದರೆ ಹಾಕಿರಿ. ಈ ಥರ ತಮ್ಮನಲ್ಲಿ ಯೂಟ್ಯೂಬಿನವು ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಓಕೆನಾ? ಈ ಥರ ನೀವು ಎಲ್ಲಿ ಬೇಕಾದರೂ ಸೆಟ್ ಮಾಡಿಕೊಡ್ರಿ. ನೀವು ಎಲ್ಲಿಗೆ ಚೆನ್ನಾಗಿ ಅನಿಸುತ್ತೋ ಅಲ್ಲಿಗೆ ಸೆಟ್ ಮಾಡಿಕೊಡ್ರಿ ಈ ಥರ. ಓಕೆನಾ? ಸೊ ಇಷ್ಟೊಂದು ಆಯಿತು. ಇಷ್ಟ ಆದಮೇಲೆ ನೀವು ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಓಕೆ ಮಾಡ್ಬೋದು. ನೀವು ಇನ್ನೂ ನಾನು ಜಸ್ಟ್ ಸಮ್ ಸಿಂಪಲಾಗಿ ನಿಮಗೆ ತೋರಿಸಿರೋದು. ಸೊ ನೀವು ಇದ್ರ ಮೇಲೆ ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಐಡಿಯಾ ಬರ್ತಾವೆ, ಇನ್ನೂ ಏನೇನು ಮಾಡ್ಬೋದು, ಡಿಫ್ರೆಂಟಾಗಿ ಮಾಡ್ಬೋದು. ಓಕೆನಾ? ಸೊ ಇನ್ನೂ ಏನೇನು ಸೇರಿಸ್ಬೋದು ಪ್ರತಿಯೊಂದು ಬರುತ್ತೆ. ನಾನು ಇಲ್ಲಿ ತೋರಿಸಿದೆಲ್ಲ ಸೇವ್ ಮಾಡಬೇಕಾದ್ರೆ ಅದು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸೇವ್ ಇಮೇಜ್ ಅಂತ ಬರುತ್ತೆ. ಇಲ್ಲ ನೀವು ಪ್ರ ಸಪ್ರೇಟಾಗಿ ಯಾವ್ದಾದ್ರು ಪ್ರಾ ಸೇವ್ ಮಾಡ್ಬೇಕಂದ್ರೆ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಅದಕ್ಕೆ ಫೋಲ್ಡ್ರ್ ನೇಮ್ ಕೊಟ್ಟರೆ ಸೇವ್ ಆಗುತ್ತೆ. ಇಲ್ಲಿ ಸೇವ್ ಆ್ಯಸ್ ಎ ಇಮೇಜ್ ಅಂತ ಡೈರೆಕ್ಟ್ ಕೊಟ್ಟರೆ ಇದು ಗ್ಯಾಲರಿಲಿ ಹೋಗುತ್ತೆ. ಇಲ್ಲಿ ಹೋದ್ಮೇಲೆ ಸೇವ್ ಟು ಗ್ಯಾಲರಿ ಕೊಡ್ರಿ, ಸೈಜು ಎಲ್ಲ ನೋಡಿ. ಸೊ ಸೇಮ್ ಇರುತ್ತೆ, ಎಲ್ಲ ಕರೆಕ್ಟ್ ಇರುತ್ತೆ. ಡೈರೆಕ್ಟ್ ಸೇವ್ ಕೊಟ್ಟರು ನಡೆಯುತ್ತೆ. ಓಕೆನಾ? ಡೈರೆಕ್ಟ್ ಸೇವ್ ಕೊಟ್ಟರೆ ನೀವು ರೆಡಿ ಆಗುತ್ತೆ.
ಸೊ ಇಷ್ಟೆಲ್ಲ ಆದಮೇಲೆ ಸೊ ಇನ್ನೂ ನಿಮಗೆ ಯೂಟ್ಯೂಬಲ್ಲಿ ಏನೇನು ಇನ್ಫಾರ್ಮೇಷನ್ ಬೇಕು ಪ್ರತಿಯೊಂದು ಕೂಡ ನಿಮಗೆ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಈ ಹಿಂದಿ ಚಾನಲ್ ಹಿಂದಿಯವರು ಹೇಗೆ ಕೋಟಿ ಕೋಟಿ ಯೂಟ್ ಸಬ್ಸ್ಕ್ರೈಬರ್ಗಳು ಮಾಡ್ಕೊಂಡಾರೆ, ಲ್ಯಾಕ್ಸ್ ಆಫ್ ಅರ್ನ್ ಮಾಡ್ತಾಯಿದಾರೋ ಅದನ್ನು ನಾನು ತಿಳ್ಕೊಂಡು ನಿಮಗೆ ಕನ್ನಡದಲ್ಲಿ ನಾನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ಕನ್ನಡದ ಜನ ನಾವು ಬೆಳಿ ಬೆಳಿಬೇಕು, ಪ್ರತಿಯೊಬ್ಬರು ಬೆಳಿಬೇಕು, ಇದು ನನ್ನ ಇಚ್ಛೆ. ಸೊ ಆದ್ದರಿಂದ ನನ್ನ ಚಾನಲ್ನ ಫಾಲೋ ಮಾಡಿ ದಯವಿಟ್ಟು. ಸೊ ನನ್ನ ವೀಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಪರ್ಸ್ನಲಾಗಿ ನಾನು ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. ಓಕೆನಾ? Thank you. ದಯವಿಟ್ಟು ಫಾಲೋ ಮಾಡಿ, ಲೈಕ್ ಮಾಡಿ.